Hi sir.
Hello, ನಮಸ್ತೆ.
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಚೆನ್ನಾಗಿದ್ದೀನಿ ಸರ್.
ಹೇಳಿ ಸರ್.
ಸರ್ ಹೇಳಿ, ಸಿನಿಮಾ ರಿಲೀಸ್ ಆಗ್ತಿದೆ ಪ್ರಭುತ್ವ, ಎಷ್ಟು ಖುಷಿ ಇದೆ ನಿಮಗೆ?
ಸಖತ್ ಖುಷಿ ಇದೆ. ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗ್ತಿದೆ. ಸೊ ಫೈನಲಿ ಕನ್ನಡ ಪ್ರೇಕ್ಷಕರ ಮುಂದೆ ನಾವು ಮಾಡಿರೋಂಥ ಸಿನಿಮಾ ಆಚೆ ಬರ್ತಿದೆ. So I'm very happy for for my entire team.
ಒಂದು ವರ್ಷ ಆಯ್ತು ಸರ್ ಇದು ಸಿನಿಮಾ ಕಂಪ್ಲೀಟ್ ಆಗಿ.
ಹ್ಮ್
ಅವಾಗ ನೀವು ಒಂದು ರೀಸನ್ ಕೊಟ್ಟಿದ್ರಿ, ಸ್ವಲ್ಪ ಏನೋ ಸಿನಿಮಾದಲ್ಲಿ ಸ್ವಲ್ಪ ಇದು ಇತ್ತಂತ.
ಹ್ಮ್ ಹ್ಮ್
ಇವಾಗ ಹೇಗೆ ಸಿನಿಮಾ ಇದಾಯ್ತು?
ಅದೆಲ್ಲ ಅವಾಗಲೇ ಸಾಲ್ವ್ ಆಯ್ತು. ಸೊ ಒಂದ್ಸತಿ ಆ, ಸ್ವಲ್ಪ ಸ್ಲೋ ಆದ್ಮೇಲೆ ಇದೊಂಥರ ಟ್ರೈನ್ ತರ ಸ್ವಲ್ಪ ಮತ್ತೆ ಸ್ಟಾರ್ಟ್ ಆಗೋದು, ಸ್ಪೀಡಾಗಿ ಹೋಗೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಒಂದು time, this is the perfect time ಅಂತ ಅನ್ಕೊಂಡು ಇವಾಗ ನಾವು ಸಿನಿಮಾ ರಿಲೀಸ್ ಮಾಡ್ತಾ ಇದೀವಿ.
ಓಕೆ, ಪ್ರಭುತ್ವ ಅಂದ್ರೆ ಬರೀ ರಾಜಕಾರಣಿಯನ್ನೇ ಇರುತ್ತೋ ಅಥವಾ ಬೇರೆ ಏನಾದ್ರು ಇರುತ್ತೋ?
ಪ್ರಭುತ್ವ ಅಂದ್ರೆ ಗೌರ್ಮೆಂಟ್. ಈ ಪ್ರಭುತ್ವ ಸಿನಿಮಾದಲ್ಲಿ ನಿಮ್ಗೆ ಆ, ಇದೊಂದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್. ಕನ್ನಡ ಚಿತ್ರ ಪ್ರೇಮಿಗಳಿಗೆ ಯಾವ ತರ ಸಿನಿಮಾ ಬೇಕೋ ಆ ತರ ಒಂದು ಪ್ರತಿ ಒಂದು ಒಂದು ಆಕ್ಷನ್, ಆಮೇಲೆ ಲವ್, ಫ್ಯಾಮಿಲಿ ಸೆಂಟಿಮೆಂಟು, ಆಮೇಲೆ ಫ್ರೆಂಡ್ಶಿಪ್, ಇದೆಲ್ಲ, ಮತ್ತೆ ಈ ಸಮಾಜದಲ್ಲಿ ಏನೇನೆಲ್ಲ ನಡೀತಾ ಇದೆ ಅದನ್ನೆಲ್ಲ ಹೆಂಗ್ ತಡೆಗಟ್ಟೋದು, ಅದ್ರ ಬಗ್ಗೆ ಎಲ್ಲ ಒಂದು ಒಳ್ಳೆ ಒಂದು ಬ್ಯೂಟಿಫುಲ್ ಆಗಿ ಒಂದು ಸ್ಟೋರಿ ಮಾಡಿದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಪೈಸಾ ವಸೂಲ್ ಮೂವಿ ಪ್ರಭುತ್ವ.
ಓಕೆ, ಈ ಸಿನಿಮಾನ ಯಾರಾದರೂ ರಾಜಕಾರಣಿಗಳು ನೋಡಿದ್ರೆ ಅವರಲ್ಲಿ ಬದಲಾವಣೆ ಕಾಣ್ಬೋದಾ?
ಸರ್, ಇದನ್ನ ರಾಜಕಾರಣಿಗಳು ನೋಡ್ತಾರೋ ನೋಡಲ್ವೋ ಗೊತ್ತಿಲ್ಲ, ಆದ್ರೆ ಜನರುಗಳು ಓಟ್ ಹಾಕೋರು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಆಗುತ್ತೆ. ಓಟ್ ಹಾಕೋರು ನಮ್ಮ ನಮ್ಮ ಹತ್ರ ಇರೋದು ಪವರು ಕರೆಕ್ಟಾಗೆ ಅವನ್ನೇನಾರು ಯೋಚನೆ ಮಾಡಿ ಓಟ್ ಹಾಕಿದ್ರೆ ಅವಾಗ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಬದಲಾವಣೆ ಆಗ್ಬಿಡುತ್ತೆ, ಸಮಾಜನೇ ಬದಲಾವಣೆ ಆಗ್ಬಿಡುತ್ತೆ. ಆ ತರ ಸಬ್ಜೆಕ್ಟ್ ಇದು. ಈ ಸಮಾಜದಲ್ಲಿ ಆ, ತುಂಬಾ ಬದಲಾವಣೆಗಳಾಗಬೇಕು. ಅದ್ ಏನೇನ್ ಬದಲಾವಣೆಗಳಾಗಬೇಕು ಅನ್ನೋದನ್ನ ಆ, ನಾವು ಸಿನಿಮಾದಲ್ಲಿ ಹೇಳ್ಕೊಂಡು ಹೋಗಿದೀವಿ. ಫಾರ್ ಎಕ್ಸಾಂಪಲ್, ಒಂದು ನಾವು ಓಟ್ ಹಾಕ್ಬೇಕಾದ್ರೆ ಯಾರಿಗೆ ಹೆಂಗ್ ಯಾವ ರೀತಿ ನಾವು ಯೋಚನೆ ಮಾಡಿ ಯಾರು ಓಟ್ ಹಾಕ್ಬೇಕು ಅನ್ನೋದನ್ನ ನೋಡ್ಬೇಕು. ಹಾಗೆ ಆ ಪ್ರತಿಯೊಂದು ಸಣ್ಣ ಸಣ್ಣ ಒಂದು ಪ್ರಾಬ್ಲಮ್ಗಳಿಂದ ದೊಡ್ಡ ಪ್ರಾಬ್ಲಮ್ಗಳು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋ ಕೆಪಾಸಿಟಿ ಇರೋದು ಪೊಲಿಟಿಷಿಯನ್ಸ್ ಮಾತ್ರನೇ. ಯಾಕಂದ್ರೆ ನಾವು ಅವ್ರಿಗೆ ಎಲ್ಲಾ ತರ ಲೀಡರ್ ಅಂತ ನಾವು ಸೆಲೆಕ್ಟ್ ಮಾಡ್ಬಿಟ್ಟಿರ್ತೀವಿ ಅವ್ರನ್ನ. ನಾವು ಕರೆಕ್ಟ್ ಆಗಿರೋ ಲೀಡರ್ನ ಚೂಸ್ ಮಾಡಿದ್ರೆ ನಮ್ಗೆ ಯಾವ್ದೇ ತರ ಪ್ರಾಬ್ಲಮ್ಗಳು ಆಗದಲ್ಲೇ ಇರ್ತಾರೆ, ಅವ್ರು ನೋಡ್ಕೋತಾರೆ. ಅಕಸ್ಮಾತ್ ನಾವು ಚೂಸ್ ಮಾಡ್ಲಿಲ್ಲ ಅಂದ್ರೆ ನಾವೆಲ್ಲ ಏನೇನು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ಬೇಕಾಗುತ್ತೆ ಅನ್ನೋದನ್ನ ಸಿನಿಮಾದಲ್ಲಿ ತೋರಿಸಿದೀವಿ. ಮತ್ತೆ ಇನ್ನೊಂದು, ಅಕಸ್ಮಾತ್ ನಾವೇನಾರ ಪ್ರಾಬ್ಲಮ್ ಪ್ರಾಬ್ಲಮ್ಗಳು ಜಾಸ್ತಿ ಫೇಸ್ ಮಾಡ್ತಿದೀವಿ ಅಂದ್ರೆ, ಒಬ್ಬ ಕಾಮನ್ ಮ್ಯಾನ್ ಅಕಸ್ಮಾತ್ ಸರ್ಕಾರಕ್ಕೆ ಇಲ್ಲಾಂದ್ರೆ ಯಾವ್ದಾರ ಪೊಲಿಟಿಕಲ್ ಪಾರ್ಟಿಗೆ ಇಲ್ಲ ಪೊಲಿಟಿಷಿಯನ್ಗೆ ಎದುರು ಬಿದ್ರೆ, ವಾಪಸ್ ತಿರುಗ್ ಬಿದ್ರೆ ಏನೆಲ್ಲ ಅವರು ಫೇಸ್ ಮಾಡ್ಬೇಕಾಗುತ್ತೆ ಅನ್ನೋದನ್ನು ತುಂಬಾ ರೆಬಲ್ ಆಗಿ, ರೆಬಲ್ ಒಬ್ಬ ಕಾಮನ್ ಮ್ಯಾನ್ ರೆಬಲ್ ಆದ್ರೆ ಏನಾಗುತ್ತೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಿದೀವಿ. ಈ ಸಿನಿಮಾದಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ದೊಡ್ಡ ದೊಡ್ಡ ದಿಗ್ಗಜ ಆ, ನಟರುಗಳೆಲ್ಲ ಇದ್ದಾರೆ. ಎಕ್ಸಾಂಪಲ್ ಶಶಿಕುಮಾರ್ ಸರ್ ಇದ್ದಾರೆ, ಶರತ್ ಲೋಹಿತಾಶ್ವ ಅವರು ಇದ್ದಾರೆ, ಆದಿ ಲೋಕೇಶ್ ಇದ್ದಾರೆ, ಪೂಜಾ ಲೋಕೇಶ್ ಇದ್ದಾರೆ, ಆಮೇಲೆ ನಾಜೀರ್ ಸರ್ ಇದ್ದಾರೆ, ವೀಣಾ ಸುಂದರ್ ಇದ್ದಾರೆ, ಸುಂದರ್ ಇದ್ದಾರೆ ಸರ್. ಆಲ್ಮೋಸ್ಟ್ ಒಂದು ನೂರು ನೂರೈವತ್ತು ನೂರು ನೂರಿಪ್ಪತ್ತು ಜನ ಕಲಾವಿದರುಗಳಿದ್ದಾರೆ ಸರ್. ಸ್ವಲ್ಪ ಆಲ್ಮೋಸ್ಟ್ ಒಂದು ಎಪ್ಪತ್ತೆಂಬತ್ತವರೆಗೂ ನಾವು ಕಷ್ಟಪಟ್ಟು ಕೂತ್ಕೊಂಡು ನಾನು ನೀವು ಇದ್ದ ನಮ್ಮ ಟ್ರೈಲರ್ ನೋಡಿದ್ರೆ ಹುಡುಕ್ಬೋದು ಬಿಟ್ರೆ ಮಿಕ್ಕಿದವರೆಲ್ಲ ಸಿನಿಮಾದಲ್ಲಿದ್ದಾರೆ. ಯಾಕಂದ್ರೆ ನಮ್ಮ ಸಿನಿಮಾ ಸೆಟ್ಗೆ ಒಂದೊಂದ್ ದಿನ ಏಳರಿಂದ ಎಂಟು ಇಲ್ಲ ಎಂಟರಿಂದ ಒಂಬತ್ತು ಕ್ಯಾರವ್ಯಾನ್ಗಳು ಬಂದ್ಬಿಡ್ತಾ ಇತ್ತು. ಎಲ್ಲ ಡಬಲ್ ಡೋರ್ ತ್ರಿಬಲ್ ಡೋರ್ ಕ್ಯಾರವ್ಯಾನ್ಗಳು. ಅಂದ್ರೆ ಅಷ್ಟು ಜನ ಆರ್ಟಿಸ್ಟ್ಗಳು ಇರ್ತಿದ್ರು. ಸೊ ತುಂಬಾ ಖುಷಿಯಾಗಿದೆ ನನಗೆ ಇಂಥ ಒಂದು ಒಳ್ಳೆ ದೊಡ್ಡ ಒಂದು ಕ್ಯಾನ್ವಸ್ ಅಲ್ಲಿ ನಾನು ವರ್ಕ್ ಮಾಡಿರೋದು. ಮತ್ತೆ ನಮ್ಮ ಪ್ರೊಡಕ್ಷನ್ ಟೀಮ್ ನಾನು thanks ಹೇಳ್ತೀನಿ. ಯಾಕಂದ್ರೆ ಎಲ್ಲ ಕಲಾವಿದರುಗಳನ್ನು ತುಂಬಾ ಚೆನ್ನಾಗಿ ಅವರು ಟ್ರೀಟ್ ಟ್ರೀಟ್ ಮಾಡಿದ್ದಾರೆ. ಇಂಥ ದೊಡ್ಡ ದೊಡ್ಡ ಸಿನಿಮಾಗಳು ಅಂದ್ರೆ ಇಷ್ಟು ದೊಡ್ಡ ದೊಡ್ಡ ಆಕ್ಟ್ ಆರ್ಟಿಸ್ಟ್ಗಳು ಆಕ್ಟ್ ಮಾಡಿರೋಂಥ ಸಿನಿಮಾಗಳು ಬಂದಾಗ ಇಂಥ ಒಬ್ರು ಪ್ರೊಡ್ಯೂಸರ್ಗಳನ್ನ ನಾವು ಉಳಿಸ್ಕೋಬೇಕು ಅಂತ ನನ್ಗೆ ನಾನು ತುಂಬಾ ನಾನು ನನ್ನ ಮನದಾಳದ ಒಂದು ಇದು ಬೇಡಿಕೆ ಇದು. ಯಾಕಂದ್ರೆ ಇಂಥ ಒಳ್ಳೆ ಪ್ರೊಡ್ಯೂಸರ್ಸ್ಗಳನ್ನ ನಾವು ಉಳಿಸ್ಕೊಂಡ್ರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಇವರು ಕನ್ನಡ ಇಂಡಸ್ಟ್ರಿಗೆ ಕೊಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲವು ಕಲಾವಿದರಿಗೆ ಆಕ್ಟಿಂಗ್ ನಟನೆ ಅನ್ನೋದು ಬಿಟ್ಟು ಬೇರೆ ಏನು ಬರಲ್ಲ ಸರ್. ನಾನು ತುಂಬಾ ಜನ ಹತ್ರ ಮಾತಾಡಿದ್ದೀನಿ, ನೋಡಿದ್ದೀನಲ್ಲ, ನಟನೆ ಬಿಟ್ರೆ ಬೇರೆ ಯಾವುದೇ ಬೇರೆ ಕೆಲಸದ ಬಗ್ಗೆ ಕೆಲವ್ರಿಗೆ ಜ್ಞಾನನೇ ಇರಲ್ಲ. ಅಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಸ್ವಲ್ಪನೂ ಐಡಿಯಾನೇ ಇರಲ್ಲ. ಸೊ ಬರೀ ಕಲೆನೇ ಆಕ್ಟಿಂಗ್ನೇ ನಂಬಿರೋ ಅಂತ ಕಲಾವಿದರುಗಳಿದ್ದಾರೆ. ಅಂತ ಕಲಾವಿದರುಗಳು ಇಲ್ಲಿ ಇರಬೇಕು ಅನ್ನೋದಕ್ಕೆ ಅಂತ ಇರಬೇಕು ಅಂತ ಅನ್ಕೊಂಡ್ರೆ ಇಂಥ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ಗಳು ಕಲಾ ಸರಸ್ವತಿಗೆ ತುಂಬಾ ಮರ್ಯಾದೆ ಕೊಡೋ ಅಂತ ಇಂಥ ದೊಡ್ಡ ದೊಡ್ಡ ಕಲಾ ಇಂಥ ಪ್ರೊಡ್ಯೂಸರ್ಸ್ಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕು.
ಓಕೆ ಸರ್, ನಾಳೆ ನಾಲ್ಕೈದು ಸಿನಿಮಾಗಳು ರಿಲೀಸ್ ಇದೆ. ನೀವು ಮುಂಚೆ ಡೇಟ್ ಫಿಕ್ಸ್ ಆಗಿತ್ತಾ ಅಥವಾ ಹೆಂಗೆ?
ಸರ್, ನಾಳೆ ಕಾಲಭೈರವೇಶ್ವರನ್ ಜಯಂತಿ ಇದೆ. ಸೊ ಓಂ ನಮಃ ಶಿವಾಯ ಅಂತ ಎಲ್ಲರೂ ಬರ್ತಾ ಇದ್ದೀವಿ ಸರ್. ಬರೀ ನಾಲ್ಕೈದು ಸಿನಿಮಾ ಅಷ್ಟೇ ರಿಲೀಸ್ ಆಗ್ತಿರೋದು ಕರ್ನಾಟಕದಲ್ಲಿ. ಆ ಒಂದು ಆರು ಕೋಟಿ ಕನ್ನಡಿಗ ಕನ್ನಡಿಗರು ಇದೀವಲ್ವಾ ಸರ್, ಬರೀ ನಾವು ರಿಲೀಸ್ ಆಗ್ತಿರೋದು ಐದೇ ಸಿನಿಮಾ. ಮತ್ತೆ ಎಲ್ಲ ಸಿನಿಮಾ ಚೆನ್ನಾಗಿದ್ರೆ ಎಲ್ಲರೂ ನೋಡ್ತಾರೆ, ಸಿನಿಮಾ ಚೆನ್ನಾಗಿದ್ರೆ ನೋಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಸೊ ನಾನೇ ಒಂದಿನ ಒಂದ್ ನಾನು ನಮ್ಮ ನನ್ನ ಫ್ರೆಂಡು ಫ್ರೀ ಇದ್ವಿ ಅಂದ್ಬಿಟ್ಟು ಒಂದಿನ ಮೂರ್ ಸಿನಿಮಾ ನೋಡಿದೀವಿ. ಬೆಳಗ್ಗೆ ಒಂದ್ ಸಿನಿಮಾ ನೋಡಿದ್ವಿ, ಆಮೇಲೆ ಊಟ ಮಾಡ್ಕೊಂಡು ಮತ್ತೊಂದ್ ಸಿನಿಮಾ, ಮತ್ತೆ ರಾತ್ರಿ ಇನ್ನೊಂದ್ ಸಿನಿಮಾ ನೋಡಿದೀವಿ. ಅಕಸ್ಮಾತ್ ಸಿನಿಮಾ ಚೆನ್ನಾಗಿಲ್ಲ ಅಂತಂದ್ರೆ ನಾವು ಫ್ರೀ ಇದ್ರು ನೋಡಕ್ ಹೋಗಲ್ಲ. ಎಲ್ಲ ಸಿನಿಮಾ ಚೆನ್ನಾಗಿದ್ಯಾ ಎಲ್ಲ ಸಿನಿಮಾನು ನೋಡ್ಲಿ, ಯಾಕಂದ್ರೆ ಅಷ್ಟು ಜನ ಇದಾರೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ. ಕನ್ನಡಿಗರು ಇಲ್ಲ ಅನ್ನೋ ತರ ಇಲ್ಲ. ಆರು ಕೋಟಿ ಕನ್ನಡಿಗರು ಕನ್ನಡ ಕನ್ನಡಿಗರಿದ್ದೀವಿ. ಬರೀ ಸಿನಿಮಾ ರಿಲೀಸ್ ಆಗ್ತಿರೋದು ಐದೆ, ನೋಡ್ತಾರೆ.
ನಿಮ್ಗೆ ಈ ಕತೆ ಮೇಲೆ ಎಷ್ಟು ನಂಬಿಕೆ ಇದೆ?
ಸರ್, ನಾನೊಬ್ಬ ಕನ್ನಡ ಚಿತ್ರ ಪ್ರೇಮಿಯಾಗಿ ಆ ನನಗೆ ಯಾವ ತರ ಕಂಟೆಂಟ್ಗಳು ಸಿನಿಮಾದಲ್ಲಿ ಇರಬೇಕು ಅನ್ನೋದು ಇಷ್ಟ ಆಗುತ್ತೋ ಆ ಥರ ಕಂಟೆಂಟ್ ಎಲ್ಲ ಇದೆ. ಇದರಲ್ಲಿ ಲವ್ ಇದೆ, ಮತ್ತೆ ಫ್ಯಾಮಿಲಿ ಸೆಂಟಿಮೆಂಟ್ಸ್ ಇದೆ, ಎಮೋಷನ್ಸ್ ಇದೆ, ಫ್ರೆಂಡ್ಶಿಪ್ ಇದೆ, ಹಾಗೆ ಸಖತ್ತು ಆಕ್ಷನ್ ಸೀಕ್ವೆನ್ಸಸ್ ಇದೆ. ಮತ್ತೆ ಈ ಸಮಾಜದಲ್ಲಿ ಏನ್ ನಡೀತಾ ಇದೆ, ಏನ್ ಅನ್ಯಾಯ ನಡೀತಿದೆ, ಯಾವ ರೀತಿ ಅದು ಸರಿಯಾಗುತ್ತೆ, ಸರಿಯಾಗ್ಲಿಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದಿದೆಯಲ್ಲ, ಈ ಒಂದು ಕಂಪ್ಲೀಟ್ ಒಂದು ಪ್ಯಾಕೇಜು ನಮ್ಮ ಪ್ರಭುತ್ವ ಸಿನಿಮಾ. ಸೊ ಈ ತರ ಈ ತರ ಚಿತ್ರನ ನಮ್ಮ ಜನ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಸಮಾಜದಲ್ಲಿ ಏನೇ ನಡೀತಿದೆ ಏನೇ ನಡೀತಿದೆ, ನಮ್ಮ ಹಿಸ್ಟ್ರಿ ಏನು ಅನ್ನೋದು ಗೊತ್ತಿರ್ಬೇಕು ಫಸ್ಟು. ನಮ್ಮ ಹಿಸ್ಟ್ರಿ, ನಮ್ಮ ಭಾರತ ದೇಶದ ಹಿಸ್ಟ್ರಿ ಏನು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿರಬೇಕು. ಹಾಗೆ ಈಗ ಏನ್ ನಡೀತಿದೆ, ಪ್ರೆಸೆಂಟ್ ಸಿಚುವೇಶನ್ ಏನು ಅನ್ನೋದು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ಬೇಕು. ಹಾಗೆ ಎಜುಕೇಟೆಡ್ ಜನ ಪೊಲಿಟಿಕ್ಸ್ಗೆ ಬರಬೇಕು, ಚೆನ್ನಾಗಿರುತ್ತೆ.
ಮತದ ಮಹತ್ವದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್, ಮತದಾನ ಅನ್ನೋದು ಎಲ್ಲದಕ್ಕಿಂತ ತುಂಬಾ ದೊಡ್ಡ ಹಕ್ಕದು. ಅಂದ್ರೆ ಪ್ರತಿಯೊಬ್ಬನಿಗೂ ಆ ಹಕ್ಕಿದೆ. ನೀವು ಎಂತ ಅಂಬಾನಿನೇ ಆಗಿರೋ, ಇಲ್ಲ ನಾರ್ಮಲ್ ನಾರ್ಮಲ್ ಮನುಷ್ಯನೇ ಆಗಿರೋ, ನಾರ್ಮಲ್ ಒಬ್ಬ ಸಿಟಿಸನ್ ಆಗಿರೋ, ಎಲ್ಲರಿಗೂ ಇರೋದು ಒಂದೇ ಹಕ್ಕು. ಅಂದ್ರೆ ಒಂದೇ ಒಂದು ಮತ ಹಾಕಕ್ಕೆ ಒಂದು ಹಕ್ಕಿರೋದು. ಆ ಇವನು ಕರೆಕ್ಟಾಗಿ ಯೋಚನೆ ಮಾಡಿ ಒಳ್ಳೆ ಒಬ್ಬ ಲೀಡರ್ನ ಚೂಸ್ ಮಾಡ್ಬಿಟ್ರೆ ನಮ್ಮ ದೇಶ ತುಂಬಾ ಇಂಪ್ರೂವ್ಮೆಂಟ್ ಆಗ್ಬಿಡುತ್ತೆ.
ದೇಶದ ಭವಿಷ್ಯಕ್ಕೆ ಈಗಿನ ಯುವಕರ ಯೋಜನೆ ಹೇಗಿರಬೇಕು?
ಸರ್, ದೇಶದ ಭವಿಷ್ಯ ಅಂದ್ರೇ ಮಕ್ಕಳು, ಅವ್ರದ್ದು ಎಜುಕೇಶನ್ ಸಿಸ್ಟಮ್ ತುಂಬಾ ಚೆನ್ನಾಗಾಗಬೇಕು. ಹಾಗೆ ನಮ್ಮ ರೈತರಿಗೆ ಸಿಗ್ಬೇಕಾಗಿರೋ ಎಲ್ಲ ಫೆಸಿಲಿಟಿಗಳು ಸಿಗಬೇಕು. ಮತ್ತೆ ನಮ್ಮ ಸೈನಿಕರು, ನಮ್ಮ ಗಡಿ ಯಾರು ಕಾಯ್ತಾ ಇದ್ದಾರೆ ಸೈನಿಕರು, ಸೊ ಇವ್ರುಗಳಿಗೂ ಎಲ್ಲ ಥರ ಫೆಸಿಲಿಟೀಸ್ಗಳು ಇರಬೇಕು. ಆಗ ನಮ್ಮ ದೇಶ ತುಂಬಾ ಚೆನ್ನಾಗಾಗುತ್ತೆ.
ದೇಶದ ಭವಿಷ್ಯ ರಾಜ ರಾಜಕಾರಣಿ ಕೈಯಲ್ಲಿ ಇರೋದು ಅಂತಾರೆ, ಆದ್ರೆ ನಾ ಅದು ನಮ್ಮ ಹಾಕೋ ಮತದಾರರ ಕೈಯಲ್ಲಿ ಅನ್ನೋದು ಈಗಿನ ಯುವಕರು ಯಾಕೆ ಮರೆಯುತ್ತಿಲ್ಲ?
ಹೌದು
ಅದ್ರ ಬಗ್ಗೆ.
ಸರ್, ನಮ್ಮ ದೇಶದ್ದು ದೇಶ ನಮ್ಮ ದೇಶನ ಆಳೋ ರಾಜಕಾರಣಿಗಳದು ರಾಜಕಾರಣಿಗಳನ್ನ ಸೆಲೆಕ್ಟ್ ಮಾಡೋದು ನಾವೇನೆ. ನಮ್ಮ ದೇಶ ಆಳೋ ರಾಜಕಾರಣಿಗಳನ್ನ ಸೆಲೆಕ್ಟ್ ಮಾಡೋದು ನಾವೇನೆ. ಯಾಕಂದ್ರೆ ಓಟ್ ಹಾಕ ಓಟ್ ಹಾಕ್ಬಿಟ್ಟು ಅವ್ರನ್ನ ಗೆಲ್ಸೋದು ನಾವೇನೆ. ನಾನೆಲ್ಲ ಯೂತ್ಗಳು ಏನ್ ಹೇಳಕ್ ಏನ್ ಕೇಳ್ಕೊಳಕ್ ಇಷ್ಟಪಡ್ತೀನಿ ಅಂದ್ರೆ, ದಯವಿಟ್ಟು ಮತನ ಹಾಕಿ, ದಯವಿಟ್ಟು ವೋಟ್ ಮಾಡಿ. ಓಟ್ಗೆ ನಮ್ಗೆ ರಜಾ ಕೊಟ್ಟಿದ್ದಾರೆ ಗೌರ್ಮೆಂಟ್ ಅಂದ್ಬಿಟ್ಟು ನಾವು ಟ್ರಿಪ್ಗೆಲ್ಲ ಹೋಗೋದು ಬೇಡ, ನಾವು ವೋಟ್ ಮಾಡೋಣ. ಸೆನ್ಸಿಬಲ್ ಆಗಿ ಯಾವ ಲೀಡರ್ಗೆ ನಾವು ವೋಟ್ ಮಾಡಿದ್ರೆ ನಮ್ಮ ನಮ್ಗೆ ಒಳ್ಳೇದಾಗುತ್ತೆ ಅಂತ ನಾವು ಯೋಚನೆ ಮಾಡಿ ವೋಟ್ ಮಾಡೋಣ.
ಓಕೆ, ವೋಟಿಂಗ್ ಡೇ ದಿನ ಕೆಲವೊಬ್ರು ಟ್ರಿಪ್ ಹೋಗ್ತಾರೆ, ಕೆಲವೊಬ್ರು ವೋಟ್ ಹಾಕೋದೇ ಇಲ್ಲ, ಅಂಥವ್ರಿಗೆ ಏನ್ ಹೇಳಿ ಇಷ್ಟಪಡ್ತೀರಾ?
ಅಂಥವ್ರಿಗೆ ಏನ್ ಹೇಳ್ತೀನಿ, ಅಂಥವ್ರು ವೇಸ್ಟ್ಗಳು, ಅಂಥವ್ರದ್ದೆಲ್ಲ ಏನ್ ಮಾಡ್ಬೇಕು, ಈ ಇದಿದೆಯಲ್ಲ ಯಾವ್ದೋ ಆಧಾರ್ ಕಾರ್ಡು, ಬ್ಯಾಂಕ್ ಇದು ಎಲ್ಲ ಅದನ್ನೆಲ್ಲ ಕ್ಯಾನ್ಸಲ್ ಮಾಡ್ಬಿಡ್ಬೇಕು. ಅವಾಗ ಡ್ರೈವಿಂಗ್ ಲೈಸೆನ್ಸು ಅದೆಲ್ಲ ಕ್ಯಾನ್ಸಲ್ ಮಾಡಿದ್ರೆ ಅವಾಗ ಟ್ರಿಪ್ ಗಿಪ್ಗೆಲ್ಲ ಹೋಗೋದೆಲ್ಲ ಕಮ್ಮಿ ಆಗುತ್ತೆ. ಬ್ಯಾಂಕ್ ಅಕೌಂಟ್ ಫ್ರೀಸ್ ಮಾಡ್ಬೇಕು, ಖರ್ಚು ಮಾಡೋಕ್ಕಾಗಲ್ಲ. ವೋಟ್ ಹಾಕ್ಬೇಕು ಸರ್, ವೋಟ್ ಹಾಕಿದ್ರೆ ತುಂಬಾ ಒಳ್ಳೇದು. ನಾನು ಕೇಳ್ಕೊಂತೀನಿ ಮತದಾರರಿಗೆಲ್ಲ, ದಯವಿಟ್ಟು ಎಲ್ಲರೂ ವೋಟ್ ಹಾಕಿ.
ಸರ್, ದೇಶಕ್ಕೆ ಬೇಕಿರೋದು ಫ್ರೀ ಎಜುಕೇಶನ್ ಮತ್ತೆ ಫ್ರೀ ಹೆಲ್ತ್.
ಹ್ಮ್
ಬಟ್ ಅದನ್ನ ಹೊರತಾಗಿ ಆ ಸ್ಕೀಮು ಈ ಸ್ಕೀಮು ಅಂತ ಹೇಳ್ಕೊಟ್ಟು ಜನನ ಹಾಳು ಮಾಡ್ತಾ ಇದ್ದಾರೆ. ಇವೆರಡನ್ನು ಕೊಟ್ಟರೆ ದೇಶ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ನಂಬಿಕೆ. ಆಸ್ ಬೀಯಿಂಗ್ ಆರ್ಟಿಸ್ಟ್ ಆಗಿ ಸಿನಿಮಾದಲ್ಲೂ ನೀವು ಅದನ್ನೇ ಹೇಳಕ್ ಹೊರಟಿರೋದು.
ಹೌದು.
ಒಬ್ಬ ಯುವಕನಾಗಿ, ಭಾರತ ದೇಶದ ಪ್ರಜೆಯಾಗಿ ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹಂಡ್ರೆಡ್ ಪರ್ಸೆಂಟ್. ನಾನು ಒಬ್ಬ ಮಗ ಆಗಿ, ಒಬ್ಬ ತಂದೆ ಆಗಿ ನನಗೆ ನೀವು ಹೇಳಿದ್ರಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅನ್ಸುತ್ತೆ. ಫ್ರೀ ಎಜುಕೇಶನ್ ಇದ್ರೂ ಒಳ್ಳೇದು. ಇವಾಗ ಇದೆ, ಫ್ರೀ ಎಜುಕೇಶನ್ ಇಲ್ಲ ಅಂತಲ್ಲ, ಇದೆ. ಬಟ್ ಯಾವ ಒಂದು ಕ್ವಾಲಿಟಿಯಲ್ಲಿ ಎಜುಕೇಶನ್ ಇದೆ ಅನ್ನೋದನ್ನು ಆ, ಅದನ್ನ ನೋಡ್ಕೋಬೇಕು ಸರ್ಕಾರದವರು. ಹಾಗೆ ಹೆಲ್ತ್ ಹೆಲ್ತ್ ವೈಸ್, ಯಾಕಂದ್ರೆ ಎಷ್ಟೇ ಸ- ಸಂಪಾದನೆ ಇರಲಿ ಮನುಷ್ಯನಿಗೆ, ಎಷ್ಟೇ ದುಡ್ಡಿರ್ಲಿ, ಅವನಿಗೆ ಮೇನು ಹೆಲ್ತ್ ತುಂಬಾ ಇಂಪಾರ್ಟೆಂಟ್. ಸೊ ಆ ಥರ ಫ್ರೀ ಹೆಲ್ತ್ ಎಲ್ಲರಿಗೂ ಸಿಗೋ ಥರ, ಅಂದ್ರೆ ಈಸಿಯಾಗಿ ಅಕ್ಸೆಸಿಬಿಲಿಟಿ ಮತ್ತೆ ಅದನ್ನ ಆಮ್, ಅದನ್ನ ತಗೊಳ್ಳೋ ಥರ ಅವ್ರಿಗೆ ಈಸಿ ಆಗ್ಬಿಟ್ರೆ ಅದ್ ತುಂಬಾ ಚೆನ್ನಾಗಿರ್ತಾರೆ. ಯಾಕಂದ್ರೆ ನಮಗೆ ಹೆಲ್ತು ಮತ್ತೆ ಎಜುಕೇಶನ್ ಇವೆರಡು ಮಸ್ಟ್. ಅವೆರಡು ಕಡೆ ನಮ್ಮ ಸರ್ಕಾರ ತುಂಬಾ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಕೇಳ್ಕೊಂತೀನಿ.
ಓಕೆ ಸರ್, ದೇಶದ ಬೆನ್ನೆಲುಬು ಯುವಕರು ಅಂತಾರೆ, ಯುವಕ ಮತ್ತೆ ರೈತರು ಅಂತಾರೆ.
ಹೌದು,
ಸರ್, ಒಂದು I A S exam ಬರೀತೀವಿ ಅಂತ ಅದಕ್ಕೆ ಎಜುಕೇಶನ್ ಕ್ವಾಲಿಫಿಕೇಶನ್ ನೋಡ್ತಾರೆ, ಇಷ್ಟೇ ಓದಿರ್ಬೇಕು, ಹೀಗೆ ಪ್ರಿಪೇರ್ ಆಗಿರ್ಬೇಕು ಅಂತ. ಬಟ್ ರಾಜಕಾರಣ ವಿಚಾರದಲ್ಲಿ ಯುವಕರಿಗೆ ವ್ಯಾಲ್ಯೂ ಇಲ್ಲ, ಜೊತೆಯಲ್ಲಿ ಎಜುಕೇಶನ್ ಇದಾಗಿರ್ಬೇಕು ಅನ್ನೋದಿಲ್ಲ.
ಮಾಡಬೇಕು, ಅಲ್ಲೂ ಮಾಡಬೇಕು. ರಾಜಕ ರಾಜಕೀಯಕ್ಕೆ ಬರಬೇಕು ಅಂದ್ರೆ ಇಷ್ಟು ಎಜುಕೇಶನ್ ಆಗಿರ್ಬೇಕು ಅಂತಾನು ಮಾಡ್ಬೇಕು, ಈ ತರ ಕ್ವಾಲಿಫಿಕೇಶನ್ ಇರಬೇಕು ಅಂತ ಮಾಡಿರ್ಬೇಕು, ಯಾವುದೇ ತರ ಕ್ರಿಮಿನಲ್ ಕೇಸ್ಗಳಿಲ್ಲ ಅಂತಾನು ಮಾಡ್ಬೇಕು. ಗೌರ್ಮೆಂಟ್ ಯಾವುದೇ ಒಂದು ಸಣ್ಣ ಒಂದು ಗೌರ್ಮೆಂಟ್ ಜಾಬ್ ಹೋಗ್ಬೇಕು ಅಂದ್ರೂ ಅವ್ರದ್ದೆಲ್ಲ ಎಷ್ಟು ಹಿಸ್ಟ್ರಿ ನೋಡ್ತಾರೆ ಗೊತ್ತಾ? ಅವ್ರದ್ದೆಲ್ಲ ಅವ್ರ ತಂದೆ ತಾಯಿದು ನೋಡ್ತಾರೆ. ಅದು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿಗಳಾಗ್ಬೇಕು ಅಂತಂದ್ರೆ ಅವ್ರ ತಾತ ಅಜ್ಜಿದೆಲ್ಲ ನೋಡ್ತಾರೆ, ಯಾವ ಇದರಿಂದ ಬಂದಿದ್ದಾರೆ ಇವರು ಅಂತ. ರಾಜಕಾರಣಿ ರಾಜಕ ರಾಜಕೀಯಕ್ಕೆ ಬರ್ಬೇಕು ಅಂದ್ರೂ ಅದನ್ನು ನೋಡ್ಬೇಕು. ಯಾವ್ದೇ ತರ ಕ್ರಿಮಿನಲ್ ಕೇಸ್ಗಳಿರ್ಬಾರ್ದು, ಎಜುಕೇಶನ್ ಅಲ್ಲಿ ಇದೇ ಆಗಿರ್ಬೇಕು ಅದೇ ಆಗಿರ್ಬೇಕು ಅಂತ ಇರ್ಬೇಕು, ಚೆನ್ನಾಗಿರುತ್ತೆ.
ಏನಕ್ಕೆ ಈ ಮಾತು ಕೇಳ್ತೀನಿ ಅಂದ್ರೆ, ಎಷ್ಟೋ ಜನಕ್ಕೆ ಇವತ್ತು ಎಕ್ಸಾಂಪಲ್ ಯಾವುದೋ ಒಂದು ಪೋರ್ಟ್ಫೋಲಿಯೋ ತಗೋಬೇಕು ಅಂದ್ರೆ ಒಬ್ಬ ವ್ಯಕ್ತಿ ಮಂತ್ರಿ ಆಗಿದ್ದಾನೆ ಅಂತ ಅದ್ರ ಬಗ್ಗೆ ನಾಲೆಜ್ ಇರುತ್ತೆ ಇಲ್ಲೋ ಗೊತ್ತಿಲ್ಲ, ಬಟ್ ಅವನದಕ್ಕೆ ಆ ಒಂದು ಸ್ಥಾ ಆ ಒಂದು ಸ್ಥಾನಕ್ಕೆ ಮಂತ್ರಿ ಆಗಿರ್ತಾನೆ. ಎಕ್ಸಾಂಪಲ್ ಹೋಮ್ ಮಿನಿಸ್ಟರ್, ಅವನಿಗೆ ಕಾನೂನು ಬಗ್ಗೆ ಗೊತ್ತಿದೆ ಗೊತ್ತಿಲ್ಲ ಏನೂ ಗೊತ್ತಿಲ್ಲ. ಆಸ್ ಬೀಯಿಂಗ್ ಮಿನಿಸ್ಟರ್ ಆಗಿ ಒಂದಷ್ಟು ವಿಷಯಗಳನ್ನ ಹೇಳ್ತಾನೆ, ಬಟ್ ಕಾನೂನಿನ ಸಮಸ್ಯೆಗಳು, ಕಾನೂನಿನ ತೊಡಕುಗಳು ಅವ್ರಿಗೆ ಏನೇನು ಅವ್ರಿಗೆ ಗೊತ್ತಿರಲ್ಲ.
ಹೌದು, ನಾನು ಆಗ್ಲೇ ಹೇಳಿದ್ನಲ್ಲ, ಫಸ್ಟ್ ನಮ್ಗೆ ಹಿಸ್ಟ್ರಿ ಗೊತ್ತಿರ್ಬೇಕು, ನಮ್ಮ ದೇಶ ಭಾರತದ ಹಿಸ್ಟ್ರಿ ಗೊತ್ತಿರ್ಬೇಕು ಅವ್ರಿಗೆ, ತುಂಬಾ ಚೆನ್ನಾಗಿ ಗೊತ್ತಿರ್ಬೇಕು. ಅಂದ್ರೆ ಬರೀ ಬ್ರಿಟಿಷರು ಬಿಟ್ಟು ಹೋದ್ರಲ್ಲ ಅವಾಗಿಂದ ಅಲ್ಲ, ಅದಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆದೆಲ್ಲ ಗೊತ್ತಿರ್ಬೇಕು ಅವ್ರಿಗೆ. ಗೊತ್ತಿದ್ರೆ ಅವಾಗ ನಮ್ಮ ದೇಶದಲ್ಲಿ ಏನನ್ನಕ್ಕೆ ಏನೇನ್ ಏನನ್ನಕ್ಕೆ ಬೆಲೆ ಕೊಡ್ಬೇಕು ಅನ್ನೋದು ಗೊತ್ತಾಗುತ್ತೆ ಒಂದು. ಎರಡನೇದು, ಯಾವುದೇ ಒಬ್ಬ ಮಂತ್ರಿ ಬಂದು ಕುತ್ಕೊಂಡು ಆಳ್ತಾರೆ ಅಂತಂದ್ರೆ ಆ ವಿಚಾರದ ಬಗ್ಗೆ ಅವ್ರಿಗೆ ತುಂಬಾ ನಾಲೆಡ್ಜ್ ಇರ್ಬೇಕು. ಆ ತರ ನಾಲೆಡ್ಜ್ ಇರ್ಬೇಕು ಅಂದ್ರೆ ಪ್ರತಿಯೊಬ್ರು ಅಲ್ಲಿ ಎಜುಕೇಟೆಡ್ ಇರ್ಬೇಕು. ಆ ತರ ಇದ್ದು ನೀವ್ ಹೇಳಿದ್ರಲ್ಲ ಆಗ್ಲೇ, ಆ ತರ ಕರೆಕ್ಟ್ ಆಗಿ ಇದೇ ತರ ಸಿಸ್ಟಮ್ ಅಲ್ಲಿ ಬರ್ಬೇಕು ಅಂತ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಾಗುತ್ತೆ, ಇಲ್ಲಾಂದ್ರೆ ಕಷ್ಟ.
ಪ್ರಜಾಪ್ರಭುತ್ವದ ಪ್ರತಿನಿಧಿಯಾಗಿ, ಪ್ರಭುತ್ವದ ನಾಯಕ, ದೇಶದ ಪ್ರಜಾ ರಾಜಕೀಯ ವ್ಯವಸ್ಥೆ ಬಗ್ಗೆ ಸಿನಿಮಾದಲ್ಲಿ ಏನ್ ಹೇಳಕ್ ಹೊರಟಿದ್ರ, ಹಾಗೆ ಒಬ್ಬ ನಾಯಕನಾಗಿ ಏನು ಆಗ ಏನ್ ಬದಲಾವಣೆ ಆಗಲಿ ಅಂತ ಹೇಳಿ ಇಷ್ಟಪಡ್ತೀರಾ?
ಈ ಸಿನಿಮಾದಲ್ಲಿ ನಮ್ಮ ದೇಶದ ಬೆನ್ನೆಲುಬು ರೈತರು, ನಮ್ಮ ದೇಶದ ಬೆನ್ನೆಲುಬು ಯೋಧರು, ನಮ್ಮ ದೇಶನ ದೇಶದ ಬೆನ್ನೆಲುಬು ಮುಂದಿನ ಪೀಳಿಗೆ ಅಂತ ಹೇಳಕ್ ಹೊರಟಿದೀವಿ.
ಹೌದು,
ಇದ್ರ ಜೊತೆ ನಾನೊಬ್ಬ ಕಾಮನ್ ಮ್ಯಾನ್ ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಈ ಸಿನಿಮಾದಲ್ಲಿ. ಒಬ್ಬ ಕಾಮನ್ ಮ್ಯಾನ್ ನ ಎದುರಾಕೊಂಡ್ರೆ ಏನೆಲ್ಲ ಫೇಸ್ ಮಾಡ್ಬೇಕಾಗುತ್ತೆ ಸಿಸ್ಟಮ್ ಅನ್ನೋದನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಇದರಲ್ಲಿ. ಅದು ಲೀಗಲ್ ಆಗಿ ಆಗಿರ್ಬೋದು, ಇಲ್ಲೀಗಲ್ ಆಗಿರ್ಬೋದು, ಒಟ್ನಲ್ಲಿ ಕಾಮನ್ ಮ್ಯಾನ್ ಉಲ್ಟಾ ಬಿದ್ರಂತೂ ಫೇಸ್ ಮಾಡ್ಲೇಬೇಕಾಗುತ್ತೆ. ಸೊ ಆ ಥರ ಕಾಮನ್ ಮ್ಯಾನ್ ನ ಉಲ್ಟಾ ಬೀಳ್ಸ್ಕೊಳ್ದಲ್ಲೇ ಇರೋ ತರ ಕರೆಕ್ಟಾಗಿ ಪ್ರಭುತ್ವದಲ್ಲಿ ಕರೆಕ್ಟಾಗಿ ಆಡಳಿತ ಮಾಡ್ಕೊಂಡು ಹೋಗಿ ಅಂತಾನೆ ಹೇಳಿದ್ದಾರೆ ಇದರಲ್ಲಿ.
ಓಕೆ, ಕೊನೆ ಪ್ರಶ್ನೆ ಸರ್, ನಿಮ್ಮ ಪ್ರಕಾರ ಸಿ ಎಂ ಅಂದ್ರೆ chief minister, common man ಯಾರಿದ್ರೆ ದೇಶ ನಡೆಯುತ್ತೆ?
Common man. ಕಾಮನ್ ಮ್ಯಾನ್ ಇಂದಾನೆ ದೇಶ ನಡೆಯೋದು. ಏನಕ್ಕಂದ್ರೆ ಓಟ್ ಹಾಕೋದ್ ನಾವು, ಟ್ಯಾಕ್ಸ್ ಕಟ್ಟೋದು ನಾವು ಅಲ್ವಾ? ಕಾಮನ್ ಮ್ಯಾನ್ ಇಂದಾನೆ ದೇಶ ನಡೆಯೋದು.
ನನ್ನ
Thank you sir. ಕೊನೆಯದಾಗಿ ಏನು ಹೇಳ್ತೀರಾ ಸರ್ ಸಿನಿಮಾ?
ಆ, ಪ್ರಭುತ್ವ ಸಿನಿಮಾ ತುಂಬಾ ಸೂಪರ್ ಆಗಿದೆ, ನಿಜವಾಗ್ಲೂ ಸುಮ್ ಸುಮ್ನೆ ಹೇಳ್ತಾ ಇಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಚಿತ್ರ ಪ್ರೇಮಿಗಳಿಗೆ ಹೇಳ್ ಮಾಡಿಸಿದಂತ ಸಿನಿಮಾ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನೀವು ನಿಮ್ ಫ್ಯಾಮಿಲಿ, ನಿಮ್ ಫ್ರೆಂಡ್ಸ್ ಜೊತೆ ಕೂತು ನೋಡೋಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಹೋಗ್ಬಿಟ್ಟು ಸಿನಿಮಾ ನೋಡಿ. ಸಿನಿಮಾ ಇಷ್ಟ ಆದ್ರೆ ನಿಮ್ ಫ್ರೆಂಡ್ಸ್ಗಳಿಗೂ ಹೇಳಿ, ಇಷ್ಟ ಆಗ್ಲಿಲ್ಲ ಅಂದ್ರೆ ನನಗೆ ಹೇಳಿ. ನಾನು Instagram ಅಲ್ಲಿ ಇದ್ದೀನಿ, ಚೇತನ್ ಚಂದ್ರ ಅಂತ. ನಾನು ನಿಮಗೆ ನಿಮ್ಮ ಟಿಕೆಟ್ ದುಡ್ಡು ವಾಪಸ್ ಕಳಿಸ್ತೀನಿ. ಯಾಕಂದ್ರೆ ಅಷ್ಟು ಇಷ್ಟಪಟ್ಟು ನಿಮಗೋಸ್ಕರ ಮಾಡಿರೋಂಥ ಸಿನಿಮಾ ಇದು. ಯಾವುದೇ ಕಾರಣಕ್ಕೂ ನನಗನ್ನಿಸ್ದಂಗೆ ಇದು ಫೇಲಿಯರೇ ಆಗಲ್ಲ. Hundred percent success cinema. You love it. Thank you.